ಹಲೋ ನಮಸ್ಕಾರ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ಶುಭೋದಯ. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಶೇಷ ಏನಂತ ಹೇಳಿದ್ರೆ, ನಾವಿವತ್ತು ಅಪ್ಪ, ಅಮ್ಮ, ರಕ್ಷಿ ಮತ್ತು ನಾನು ಮತ್ತು ಯಾರು,
ಶ್ರೇಯ
ಶ್ರೀಯಾ ಶ್ರೀ ಅವರ ಅಮ್ಮನ ಮನೆಗೆ ಹೋಗ್ತಿದ್ದೀನಿ.
ಹಾಳು ಮಾಡ್ತಾ ಇದ್ದಾಳೆ.
ಅಂದರೆ ನಮ್ಮ ಅತ್ತೆ ಮನೆಗೆ ಹೋಗ್ತಾ ಇದ್ದೀವಿ. ಆದರೆ ಇವಾಗ ಕಾರ್ನ ನಾನು ಕ್ಲೀನಾಗಿ ವಾಶ್ ಮಾಡಿದ್ದೀನಿ, ಓಕೆನಾ? ಬಟ್ ಆದರೆ ಇಲ್ಲಿ ನೋಡು, ಅವಳು ನಾನು ಓಡಿಸ್ತೀನಿ ಅಂತ, ಇವಳು ನಾನು ಓಡಿಸ್ತೀನಿ ಅಂತ
ಇದೆ.
ಕಿತ್ತಾಡ್ತಿದ್ದಾರೆ. ಇಷ್ಟು ದೊಡ್ಡ ಜಗಳ ಒಳ್ಳೇದಲ್ಲ ನಿಜವಾಗ್ಲೂ. ಸಮಾಧಾನ ಸಮಾಧಾನ. ರಕ್ಷಿ, ನೀನು ಆ ಕಡೆ ಸೈಡ್ ಓಡಿಸ್ರಿ.
ನಾನು ಈ ಕಡೆ ಸೈಡ್ ಓಡಿಸ್ತೀನಿ.
ಸರಿ, ಒಳಗಡೆ ಒಬ್ರು ಓಡಿಸ್ರಿ, ಹೊರಗಡೆ ಒಬ್ರು ಓಡಿಸ್ರಿ.
ನಾನು ಇಲ್ಲಿ ಓಡಿಸಿದ್ದು, ನೀನ್ ಬೇಕಿದ್ರೆ ಒಳಗಡೆ ಹೋಗು.
ಹಿಂಗೆ ಕಿತ್ತಾಡ್ಬಾರ್ದಪ್ಪು. ಏನು ಇದನ್ನೇ ನಾ ಡ್ಯಾಡಿ ಹೇಳ್ಕೊಟ್ಟಿದ್ ನಿನಗೆ.
ನೀನ್ ಬೇಕಿದ್ರೆ ಒಳಗಡೆ ಹೋಗು.
ಹೇಳಪ್ಪ ಹೋಗ್ಲಿ.
ಅಪ್ಪ, ನನ್ಗೊಂದು ಐಡಿಯಾ ಗೊತ್ತಾಯ್ತು.
ಏನು ಗೋ ಐಡಿಯಾ?
ಮಮ್ಮಿ ಆ ಕಡೆ ಕನ್ನಡ ಒರ್ಸ್ಲಿ, ನಾನು ಈ ಕಡೆ.
ನಾನು ಈ ಕಡೆ ಕನ್ನಡಿ ಒರೆಸ್ತೀನಿ.
ನೀನೇ ಆ ಕಡೆ ಹೋಗು. ಹ್ಞೂ, ನೀನೇನಾದರೂ ಆ ಕಡೆ ಹೋಗ್ಬೇಕಲ್ಲ. ಅಯ್, ಈ ಕಡೆ ನೋಡಿ ಇಲ್ಲಿ ತಿಮ್ಮಿ, ಇಲ್ಲಿ ನೋಡಿ ಇಲ್ಲಿ. ಓಯ್, ನಿನ್ನಂಥ ಚೈಲ್ಡ್ ಇದೆಯಲ್ಲ. ಹಾಂ ಶ್ರೀ ರಕ್ಷಿ, ಟೂ ಮಚ್ ರಕ್ಷಿ. ಹೋಗಮ್ಮ, ಹೋಗು ರಕ್ಷಿ. ನೋಡಿ, ಸಣ್ಣ ಮಕ್ಳಿಗೆ ಮದುವೆ ಮಾಡಿದ್ರೆ ಹಿಂಗೆ ಅವ್ರ ಮಕ್ಳ ಜೊತೆ ಈ ಥರ ಹಿಂಗೆ ಆಟ ಆಡ್ತಾರೆ. ಇದ್ರೊಳಗಡೆ ಇವಳು ಸಣ್ಣವಳು, ಇಲ್ಲ ಇವಳು ಸಣ್ಣವಳು. ಯಾರು ಸಣ್ಣವ್ರು ನಿಮ್ಮಿಬ್ಬರಲ್ಲಿ? ನೀನೇ ಸಣ್ಣವಳ? ನೋಡಿ, ಇವಳೆ ಸಣ್ಣವಳು ಅಂತ ಯಾಕೆ ಈ ಥರ ಮಾಡ್ತಿದ್ಯಾ? ಅಲ್ಲೂ ಬೆಳಗ್ಗೆ ಎದ್ದೆ ರಕ್ಷಿ,
ಸರಿ ಬಾ, ಒರ್ಸೋಣ ಬಾ.
ನಾನ್ ಕನ್ನಡಿ.
ಇಬ್ರು ಶೇರ್ ಇಬ್ರು ಶೇರ್ ಮಾಡ್ಕೊಳ್ಳೋಣ.
ಇಬ್ರು ಶೇರ್ ಮಾಡ್ರಿ. ಹಂಗಾಗಲ್ಲ. ಏನದು ಶ್ರೀಯಾ?
ಇಷ್ಟು ಹಾಕು, ನನಗೆ ಇಷ್ಟು ಹಾಕು, ಓಕೆನಾ? ಅಲ್ಲ, ಫುಲ್ ಸೈಡ್ ಅಲ್ಲ,
ಹಂಗಲ್ಲ.
ಹಾಫ್ ಹಾಫ್.
ರಕ್ಷಿ ನೋಡಿದ್ರಲ್ಲ, ಶ್ರೀಯ ಯಾಕೆ ಇಷ್ಟ ತರ್ಲೆ ಯಾಕೆ ಇಷ್ಟ ತರ್ಲೆ ಅಂತ ಯಾವಾಗ್ಲೂ ಕೇಳ್ತೀರಾ ಅಲ್ವಾ? ಅವ್ರ ಮಮ್ಮಿ ಇದ್ದಾಳಲ್ಲ ಇವಳೆ, ಇವಳಿಂದಾನೇ ಇವಳು ಈ ತರ ಆಡೋದು ಅಲ್ವಾ ಶ್ರೀಯಾ?
ಓಕೆ, ನಾನು ಇಲ್ಲ.
ನಾನ್ ಮಾತ್ರ ಗುಡ್ ಬಾಯ್.
ಶ್ರೀ ಕೆಮ್ಮು ಶ್ರೇಯ.
ಬರ್ಲಿ ಬರ್ಲಿ ಬರ್ಲಿ.
ಹಾ ಹಾ
ಕೆಮ್ಮು ಬರ್ಲಿ ಅಂತ.
ನಾ ನೀನು ಅಲ್ಲಿ ಒರೆಸು, ನಾನು ಈ ಕಡೆ ಒರೆಸ್ತೇನೆ.
ರಕ್ಷಿ ಕಿತ್ತಾಡ್ಬೇಡ್ರಿ ರಕ್ಷಿ, ಪ್ಲೀಸ್.
ನಾನು ಮುಟ್
ನಾನ್ ಕಾಣಿಸ್ತೀನಿ. ಇಲ್ಲಿ ಇಲ್ಲಿಂದ ಬರ್ತಿದೆ.
Rakshi please Rakshi.
ಸರಿ, ಹಂಗೆ ಮಡಚ್ಬಿಟ್ಟು ಒರೆಸು.
Okay, ಏನಂತ ಹೇಳಿದ್ರೆ ಯಾರ್ಯಾರು ಏನು ಅನ್ಕೊಂಬೇಡ್ರಿ, ಸ್ವಲ್ಪ ಹಳೆ ಗಾಡಿ ರಕ್ಷಿ ಅಲ್ವಾ ರಕ್ಷಿ?
ನಮ್ಮ ಅಂಬಾರಿ
ನಮ್ಮ ಅಂಬಾರಿ ಇದು, ನಮಗೆ ಇದೇ ಎಲ್ಲದು, ಇದೇ ನಮಗೆ ಬಿ ಎಮ್ ಡಬ್ಲ್ಯೂ, ಇದೇ ನಮಗೆ ಬೆನ್ಸು.
ಇದು.
ಯಾಕಂದರೆ ತುಂಬ ತುಂಬ ಹ್ಞೂ ಶ್ರೀಯಾ, ನಾನೇನೋ ಹೇಳ್ತೀನಿ ತಡ್ರಿ.
ನೀನು ಅನ್ಬೇಡ ಅನ್ಬೇಡ,
ಎಂತ ಗೊತ್ತಾ ಶ್ರೀಯಾ, ನಾವು ನಾವು ಎಲ್ಲೆಲ್ಲಿ ಹೋಗಿದ್ದೀವಿ ಶ್ರೀಯಾ ಇದರಲ್ಲಿ?
ನೋಡ್ಬೇಡ.
ಎಲ್ಲೆಲ್ಲಿ ಈ ಎರಡು ಮದುವೆ ಆಗಿರೋರು ಬೇಕಾದ್ರೆ ಇದ್ಬಿಡ್ಬೋದು, ನಿಮ್ಮಿಬ್ರು ಮಧ್ಯೆ ಮಾತ್ರ ಇರೋಕ್ಕಾಗಲ್ಲ. ರಾತ್ರಿ ಹೊತ್ತು ನೋಡಿದ್ರೆ ನನ್ನ ಕಡೆ ತಿರ್ಕೊಂಬಲ್ಕೋ, ಏಳು ನೋಡಿದ್ರೆ ನನ್ನ ಕಡೆ ತಿರ್ಕೊಂಬಲ್ಕೋ ಅಲ್ವಾ? ಯಾರ ಕಡೆ ತಿರ್ಕೊಂಬಲ್ಕೊಬೇಕು ಇವತ್ತು?
ಆಮೇಲೆ ಏನಂದರೆ ಇದು ನನ್ನ ಅಂಬಾರಿ, ಇನ್ನೊಂದು ಅಂಬಾರಿ.
ಓಕೆ ಬಾ. ಈ ಈ ಹಾಫ್ ಈ ಹಾಫ್ ನನಗೆ, ಈ ಹಾಫ್ ನಿನಗೆ.
ತುಂಬ ಅಂದರೆ ತುಂಬ ಇಷ್ಟಪಟ್ಟು ತುಂಬ ಕಷ್ಟಪಟ್ಬಿಟ್ಟು ತಗೊಂಡಿರೋ ಗಾಡಿ ಇದು.
ಕಾರ್ತಿಕ ಕಾರ್ತಿಕ ಕಾರ್ತಿಕ,
ಇದನ್ನು ತಾಣಕ್ಕೆ ಇದು ಆ್ಯಕ್ಚುಲಿ ವ್ಲಾಗು ಗೀಗು ಎಲ್ಲ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆನೇ ತಗೊಂಡಿದ್ದ ಗಾಡಿ ಇದು. ರಾಕ್ಷಿ ಒದಿತೀನಿ ರಾಕ್ಷಿ, ರಾಕ್ಷಿ ಸಾಕು ಪ್ಲೀಸ್ ಪ್ಲೀಸ್ ಪ್ಲೀಸ್.
ಆ ಇಲ್ಲಿ ತಗೊಂಬ ಇಲ್ಲಿ.
ಹಾಂ ಹೇಳು,
ಶ್ರೇಯಾ ಶ್ರೇಯಾ, ಅವಳ
ಏನು ಶ್ರೇಯಾ?
ಶ್ರೇಯಾ ಹಂಗಲ್ಲ
ಹಾಂ,
ಅಪ್ಪ ಚೂರು ಬೇಡ.
ಅಲ್ಲ, ಇದು ಇಲ್ಲಿ ನೋಡಿದೆ one two three four five six seven eight nine ten eleven ಇದೆ.
ಹ್ಮ್
ಸೊ ಫೈವ್ ಫೈವ್ ಲೆಟರ್ಸ್ ನಿಂಗೆ, ಫೈವ್ ಲೆಟರ್ಸ್ ನಂಗೆ, ಫೈವ್ ಲೆಟರ್ಸ್, ಓಕೆನಾ? One two three four five six letters ನನಗೆ, ಫ ಇಂಟರ್ ನಿನಗೆ, ಸೆಪ್ಟರ್ ನನಗೆ, ಓಕೆನಾ?
ಹ್ಮ್
ಕ್ಲೀನಾಗಿ ಕ್ಲೀನಾಗಿ.
ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ಈ ಗಾಡಿ ತಾಣುವಾಗ ಎಷ್ಟು ಕಷ್ಟಪಟ್ಟಿದ್ವಿ ರಕ್ಷಿ, ತುಂಬ ಹುಡ್ಕಿದ್ವಿ.
ತುಂಬ ಕಷ್ಟಪಟ್ಟಿದ್ದೆ.
ಆ್ಯಕ್ಚುಲಿ ಒಬ್ಬರು ರಿಚಿ ಬ್ರೋ ಅಂತ ಹೇಳಿದ್ದಾರೆ, ಅವ್ರು ಕೊಟ್ಟು
ಅಲ್ಲ, ನಿಂಗೆ ಹೇಳಿಲ್ವಾ ಶ್ರೇಯಾ? ಇಂಟರ್ ನಿಂಗೆ, ಸೆಪ್ಟರ್ ನಂಗೆ ಅಂತ ಹೇಳಿಲ್ವಾ?
ಏ ತಳ್ಗಿಡ್ಬಿಟ್ಟಿರ ಆಮೇಲೆ.
ಇಂಟರ್ ನಿಂಗೆ, ಸೆಪ್ಟರ್ ನಂಗೆ.
ನಂಗೆ ಎಂತ ಬೇಡ.
ಸರಿ, ನೀ ಸೆಪ್ಟರ್ ಓಡಿಸು, ನಾನು ಇಂಟರ್ ಓಡಿಸ್ತೀನಿ. ಹೋಗಕ್ಕ. ನೀನು ನೀನು ಈ ಕಡೆಯಿಂದ ನೀನು ಬರಬಾರ್ದು, ಆ ಕಡೆಯಿಂದ ನಾನು ಬರಲ್ಲ, ಅರ್ಥ ಆಯ್ತಾ?
ಹ್ಮ್ ಹ್ಮ್ ನೀ ಮತ್ತೆ ತೋರ್ಸಿದ್ದು ಅಳ್ಬೇಕು.
ಅದಕ್ಕೆ
ಅಳ್ಬೇಕು.
ರಕ್ಷಿ ಅಳಿಸ್ಬೇಡ ರಕ್ಷಿ, ಪ್ಲೀಸ್ ರಕ್ಷಿ ಪ್ಲೀಸ್ ಅಪ್ಪು.
ಅಳ್ ನೋಡ್ ಮತ್ತೆ ಹಂಗೆ ನೋಡು.
ಹೇಳಿ ನಿನಗೆ ಏನು ಮಾಡ್ಕೊಡ್ಬೇಕು ಹೇಳು, ಮಾಡ್ಕೊಡ್ತೀನಿ ಬೇಕಿರ. ಅವಳಿಗೆ ಅಳಿಸ್ಬೇಡ ಅಷ್ಟು ಸಾಕು ಕಣೆ ಅಪ್ಪು. ಎಷ್ಟ್ ಸಲ ಒರೆಸ್ತಿ, ಆ ಕಡೆ ಸೈಡ್ ಒರ್ಸು.
ಅಪ್ಪು, ಶ್ರೇಯಾ ಎಲ್ಲಿದ್ಯಾ ನೋಡು.
ಹಾ ರಕ್ಷಿ, ಸುಮ್ ಸುಮ್ನೆ ವೇಸ್ಟ್ ಮಾಡ್ತಿಲ್ವಾ ನೀನು?
ಬಾ, ನಿಂಗೂ ಸ್ಪ್ರೇ ಮಾಡ್ಕೊಡ್ತೀನಿ ಬಾ.
ರಕ್ಷಿ ತಪ್ಪು ರಕ್ಷಿ ಪ್ಲೀಸ್.
ಇಬ್ರು ಶೇರ್ ಮಾಡೋಣ, ಓಕೆನಾ?
ಬೇಡ ಅಪ್ಪ.
ಇಬ್ರು ಸ್ವಲ್ಪ ಸ್ವಲ್ಪ ಒರ್ಸೋಣ.
ಹಾ ಹಾ
ಏನ್ ಗೊತ್ತಾ, ಇಷ್ಟ ನಂಗೆ
ಕೈಯಲ್ಲಿ ಮುಟ್ಟಬಾರ್ದು.
ಹ್ಞೂ
ಇಷ್ಟ ನಂಗೆ ಇಷ್ಟ. ಅಪ್ಪ ನಂಚೂರು.
ಓಕೆ, ಇಷ್ಟು. ನಾನೇ ಹೊಡಿತೀನಿ ಬಾ, ಹೊಡಿತೀನಿ ಬಾ, ಹೊಡಿತೀನಿ ಬಾ. ಸಾಕಷ್ಟು ಇಲ್ಲ, ನಂಗೆ ಇಷ್ಟ ಇರೋದು, ನಿಂಗೆ ಅಷ್ಟಿದೆ.
ಯಪ್ಪ ದೇವ್ರೇ, ಹೆಂಗಪ್ಪ ತಡ್ಕೊಳೋದು? ಒದೆ ಬೀಳುತ್ತೆ. ಕೊಡು ತಗೋ, ನಿಂಗೆ ಎಲ್ಲಿ ಬೇಕಲ್ಲಿ ಹಾಕ್ಬಿಟ್ಟು ಎಲ್ಲಿ ಬೇಕಲ್ಲಿ ಒರ್ಸು. ತಗೋ ಈ ಬಟನ್, ಆ ಬಟ್ಟೆ ಕೊಡು. ನೀನು ಮುಟ್ಟಿದ್ರೆ ರಕ್ಷಿ, ರಕ್ಷಿ ರಕ್ಷಿ ನನ್ನ ಕೆಲಸ ಇದೆ ರಕ್ಷಿ, ನೀನು ಹಿಂಗೆ ಅಳ್ಬಾರ್ದು ರಕ್ಷಿ. ಬರೀ ಡೌಗಳು ಬರೀ ಡೌ. ಎಲ್ಲಿ ಮೂತಿ ತೋರ್ಸೋದು ಸರ್, ಅವಳು ನೋಡ್ತಿಲ್ಲ, ತೋರ್ಸು, ಅವಳು ನೋಡ್ತಿ ರಕ್ಷಿ, ಒದೆ ತಿಂತೀಯ ರಕ್ಷಿ.
ನಂಗೂ ಬಟ್ಟೆ ಕೊಡು
ಹ್ಞೂ ತಗೋ.
ಕೊಡು ಕೊಡು ಕೊಡು. ಈ ಚಂಡಿ ಇದೆ, ಚಂದ ಒರೆಸ್ಬೋದು ಕೊಡು.
ಸರಿ, ನೀನು ಇದನ್ನ ಒರ್ಸು ರಕ್ಷಿ, ನೀನು ಅದನ್ನ ಒರ್ಸು ಹೋಗು. ಅಲ್ಲಿ ಅಲ್ಲಿ ಅಲ್ಲೇ ಒರ್ಸು ಕ್ಲೀನ್, ಅಲ್ಲಿ ಒರ್ಸು ಹೋಗು.
ಅಪ್ಪ ಮಮ್ಮಿ
ನಂಗೆ ಚಂದ ಬಟ್ಟೆ, ಅದು ಒಣಗೋಗ್ಬಿಟ್ಟಿದೆ ಬಟ್ಟೆ.
ಈಗ ಕಿತ್ತಾಡ್ಬಾರ್ದು ಇಬ್ರು, ಇಬ್ರು ಕಿತ್ತಾಡಿದ್ರೆ ಡ್ಯಾಡಿಗೆ ಬೇಜಾರಾಗುತ್ತೆ. ರಕ್ಷಿ ಏನಕ್ಕೆ ಬರ್ತಿದ್ಯಾ ರಕ್ಷಿ? ನಿಜವಾಗ್ಲೂ ನಂಗೆ ಬೇಜಾರಾಗ್ತಿದೆ.
ಇಷ್ಟ ಹೈಟ್ ಬರುತ್ತಾ ನಿಮ್ಗೆ? ಅಷ್ಟ ಹೈಟ್ ಎಟಕ್ಸುತ್ತಾ?
ಹ್ಞೂ, ಎಟಕ್ಸುತ್ತೆ. ಅವಳೆ ನಿಂತರ ಕುಳ್ಳಿಯಲ್ಲ. ಸಾಕು ಬಿಡ್ರೋ, ಏನ್ರ ಮಾಡ್ತಿದ್ದೀರಾ? ರಕ್ಷಿ
ಇಲ್ಲಿ ನಿಂಗೆ ಎಟಕಿಸಲ್ಲ ಅಲ್ಲ, ಅಲ್ಲಿ ನಾನು ಹೊಲಿಸ್ತೀನಿ.
ರಕ್ಷಿ ಏನ್ ಮಾಡ್ತಿದ್ದೀರಾ ಹಾಕಿದ ಜಾಗದಲ್ಲಿ?
ಸರಿ ಬಾ, ಇಲ್ಲಿ ಹೊಲ್ಸೋಣ ಬಾ.
ಅಬ್ಬ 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 ಅಬ್ಬ, ನಾನು ಅಲ್ಲಿಗೆ ಹೋಗಿದ್ರೆ ಬರ್ತಾರೆ, ನಾನು ಇಲ್ಲಿಗೆ ಬಂದ್ರೆ ಬರ್ತಾರೆ.
ಹಾ ಹ್ಮ್ ಏನ್ ಮಾಡೋಣ ಹೇಳು? ಮಮ್ಮಿನ ಚೇಂಜ್ ಮಾಡ್ಬಿಡೋಣ? ಹಾ ಹ್ಞೂ, ಇನ್ನೂ ಆಗಿಲ್ವಾ ಜಗಳ? ಕೊಡ್ರಿ ಕೊಡಿಲ್, ನೀನು ಕೊಡಿಲ್, ನೀನು ಕೊಡಿಲ್, ಕೊಡಿಲಿ, ಒದೆ ತಿಂತೀಯ, ಕೊಡಿಲಿ. ಓ ನಡ್ರಿ
ಇವಾಗ ಸಮಾಧಾನ ಆಯ್ತಾ ನಿನ್ಗೆ?
ಇಬ್ರು ನಡ್ರಿ.
ನಿನಗೆ ಇವಾಗ ಸಮಾಧಾನ ಆಯ್ತಾ?
ಹ್ಞೂ ಆಯ್ತು ಅನುಶ್ರೀಯ, ನೀನು ನಡಿ ಒಳಗೆ. ಏನ್ ಇದೇನ್ ಆಟ ಆಡಕಂತ ಬಿಟ್ಟಿರೋದ ಇಲ್ಲಿ?
ಅಯ್ಯೋ ಅಯ್ಯೋ.
<laughs>